Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದ ಭಾಗ ಒಂದರಲ್ಲಿನ ಆರನೇ ಅಧ್ಯಾಯವಾದ ಪೂರ್ಣಾಂಕಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಆರು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂತಹ ಎಲ್ಲಾ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸ ಆರು ಪಾಯಿಂಟ್ ಮೂರು ಲೆಕ್ಕಾಚಾರ ಮಾಡಿ. ನೋಡಿ ಮಕ್ಕಳೇ, ಎ ಲೆಕ್ಕ ಮೂವತ್ತೈದು ಮೈನಸ್ ಇಪ್ಪತ್ತು. ಇಲ್ಲಿ ಯಾವ ಚಿಹ್ನೆನೂ ಇಲ್ಲ ಅಂದ್ರೆ ಪ್ಲಸ್ ಇರುತ್ತೆ ಮಕ್ಕಳೇ, ಪ್ಲಸ್ ಇದೆ. ನಂತರ ಇಲ್ಲೂ ಸಹ ಪ್ಲಸ್ ಇದೆ ಮಕ್ಕಳೇ. ನೋಡಿ, ಪ್ಲಸ್ ಮೂವತ್ತೈದು ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ ಮಕ್ಕಳೇ? ಮೈನಸ್ ಆಗುತ್ತೆ, ಮೈನಸ್ ಇಪ್ಪತ್ತು. ನೋಡಿ ಮಕ್ಕಳೇ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಮೂವತ್ತೈದರಲ್ಲಿ ಇಪ್ಪತ್ತನ್ನ ಕಳೆದ್ರೆ ಹದಿನೈದು. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು ಮಕ್ಕಳೇ? ಪ್ಲಸ್, ಹಾಗಾಗಿ ಪ್ಲಸ್ ಹದಿನೈದು. ಬಿ ಎಪ್ಪತ್ತೆರಡು ಮೈನಸ್ ತೊಂಬತ್ತು, ಪ್ಲಸ್ ಎಪ್ಪತ್ತೆರಡು ಮೈನಸ್ ತೊಂಬತ್ತು. ತೊಂಬತ್ತರಲ್ಲಿ ಎಪ್ಪತ್ತೆರಡನ್ನ ಕಳೆದ್ರೆ ಹದಿನೆಂಟು ಮಕ್ಕಳೇ. ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಮೈನಸ್ ಮಕ್ಕಳೇ, ಹಾಗಾಗಿ ಮೈನಸ್ ಹದಿನೆಂಟು. ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಮೈನಸ್ ಹದಿನೈದು ಮೈನಸ್ ಮೈನಸ್ ಹದಿನೆಂಟು. ಗಮನಿಸಿ ಮಕ್ಕಳೇ, ಮೈನಸ್ ಹದಿನೈದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ, ಪ್ಲಸ್ ಹದಿನೆಂಟು. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. ಹದಿನೆಂಟರಲ್ಲಿ ಹದಿನೈದನ್ನ ಕಳೆದ್ರೆ ಮೂರು ಮಕ್ಕಳೇ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಪ್ಲಸ್ ಇದೆ ಮಕ್ಕಳೇ, ಹಾಗಾಗಿ ಪ್ಲಸ್ ಮೂರು. ಡಿ ಮೈನಸ್ ಇಪ್ಪತ್ತು ಮೈನಸ್ ಇಲ್ಲಿ ಹದಿಮೂರು ಇದೆ ಅಲ್ಲ, ಈ ಪ್ಲಸ್ ಹದಿಮೂರು ಇರುತ್ತೆ ಮಕ್ಕಳೇ, ಪ್ಲಸ್ ಹದಿಮೂರು. ಮೈನಸ್ ಇಪ್ಪತ್ತು ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ ಮಕ್ಕಳೇ? ಮೈನಸ್ ಆಗುತ್ತೆ, ಮೈನಸ್ ಹದಿಮೂರು. ನಂತರ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ. ಇಪ್ಪತ್ತಕ್ಕೆ ಹದಿಮೂರನ್ನ ಕೂಡಿದ್ರೆ ಮೂವತ್ತ್ಮೂರು. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಮೈನಸ್ ಇದೆ, ಹಾಗಾಗಿ ಮೈನಸ್ ಮೂವತ್ತ್ಮೂರು. ನಂತರ ಇ ಇಪ್ಪತ್ತ್ಮೂರು ಮೈನಸ್ ಮೈನಸ್ ಹನ್ನೆರಡು. ಇಪ್ಪತ್ತ್ಮೂರು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ, ಪ್ಲಸ್ ಹನ್ನೆರಡು. ಇಲ್ಲಿ ಗಮನಿಸಿ, ಇಲ್ಲೂ ಸಹ ಪ್ಲಸ್ ಇದೆ, ಇಲ್ಲೂ ಸಹ ಪ್ಲಸ್ ಇದೆ, ಪ್ಲಸ್ಸೇ ಮಾಡಬೇಕಲ್ವಾ? ಇಪ್ಪತ್ತ್ಮೂರಕ್ಕೆ ಹನ್ನೆರಡನ್ನು ಕೂಡಿದ್ರೆ ಮೂವತ್ತೈದು. ನಂತರ ಎಫ್ ಮೈನಸ್ ಮೂವತ್ತೆರಡು ಮೈನಸ್ ಮೈನಸ್ ನಲವತ್ತು. ಮೈನಸ್ ಮೂವತ್ತೆರಡು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ, ಪ್ಲಸ್ ನಲವತ್ತು. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. ನಲವತ್ತರಲ್ಲಿ ಮೂವತ್ತೆರಡನ್ನ ಕಳೆದ್ರೆ ಎಂಟು ಮಕ್ಕಳೇ. ಇವೆರಡರಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಮಕ್ಕಳೇ, ಹಾಗಾಗಿ ಪ್ಲಸ್ ಎಂಟು. ನಂತರ ಪ್ರಶ್ನೆ ಎರಡು, ಬಿಟ್ಟಿರುವ ಜಾಗವನ್ನು ಗ್ರೇಟರ್ ದ್ಯಾನ್, ಲೆಸ್ ದ್ಯಾನ್ ಅಥವಾ ಈಕ್ವಲ್ಸ್ ಟು ಚಿಹ್ನೆಯಿಂದ ತುಂಬಿರಿ ಅಂತ ಇದೆ ಮಕ್ಕಳೇ. ಗಮನಿಸಿ, ಎ ಮೈನಸ್ ಮೂರು ಪ್ಲಸ್ ಮೈನಸ್ ಆರು ಡ್ಯಾಶ್ ಮೈನಸ್ ಮೂರು ಮೈನಸ್ ಮೈನಸ್ ಆರು ಅಂತ ಇದೆ ಮಕ್ಕಳೇ. ಇದರಲ್ಲಿ ಯಾವುದು ದೊಡ್ಡದು ಮತ್ತೆ ಯಾವುದು ಚಿಕ್ಕದು ಅಂತ ನೀವು ಗುರುತಿಸಬೇಕು ಮಕ್ಕಳೇ. ಹಾಗಾದ್ರೆ ಇಲ್ಲಿ ಗಮನಿಸಿ ಮಕ್ಕಳೇ, ಮೈನಸ್ ಮೂರಕ್ಕೆ ಮೈನಸ್ ಮೂರು ಮಕ್ಕಳೇ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಹಾಗಾಗಿ ಮೈನಸ್ ಆರು.
ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ. ಹಾಗಾಗಿ ಮೂರಕ್ಕೆ ಆರನ್ನು ಕೂಡಿದ್ರೆ ಒಂಬತ್ತು. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ ಮಕ್ಕಳೇ, ಹಾಗಾಗಿ ಮೈನಸ್ ಒಂಬತ್ತು. ಇಲ್ಲಿ ಉತ್ತರ ಮೈನಸ್ ಒಂಬತ್ತು ಬಂದಿದೆ ಮಕ್ಕಳೇ. ನಂತರ ಇಲ್ಲಿ ಗಮನಿಸಿ ಮಕ್ಕಳೇ, ಮೈನಸ್ ಮೂರಕ್ಕೆ ಮೈನಸ್ ಮೂರು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ, ಪ್ಲಸ್ ಆರು, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. ಹಾಗಾಗಿ ಆರರಲ್ಲಿ ಮೂರನ್ನ ಕಳೆದ್ರೆ ಮೂರು ಮಕ್ಕಳೇ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಇದೆ ಮಕ್ಕಳೇ, ಹಾಗಾಗಿ ಪ್ಲಸ್ ಮೂರು. ಹಾಗಾದ್ರೆ ಇವೆರಡರಲ್ಲೂ ಸಹ ಯಾವ ಸಂಖ್ಯೆ ದೊಡ್ಡದು ಮಕ್ಕಳೇ? ಪ್ಲಸ್ ದೊಡ್ಡದಾಗಿರುತ್ತೆ ಅಲ್ವಾ ಮಕ್ಕಳೇ, ಮೈನಸ್ ಚಿಕ್ಕದಾಗಿರುತ್ತೆ. ಹಾಗಾಗಿ ಪ್ಲಸ್ ಮೂರು ದೊಡ್ಡದು. ಈ ಭಾಗವು ಚಿಕ್ಕ ಸಂಖ್ಯೆಯನ್ನು ಸೂಚಿಸುತ್ತೆ ಮಕ್ಕಳೇ, ಈ ಭಾಗವು ದೊಡ್ಡ ಸಂಖ್ಯೆಯನ್ನ ಸೂಚಿಸುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಬಿ ಮೈನಸ್ ಇಪ್ಪತ್ತೊಂದು ಮೈನಸ್ ಮೈನಸ್ ಹತ್ತು ಡ್ಯಾಶ್ ಮೈನಸ್ ಮೂವತ್ತೊಂದು ಪ್ಲಸ್ ಮೈನಸ್ ಹನ್ನೊಂದು. ಇವೆರಡರಲ್ಲಿ ಯಾವುದು ದೊಡ್ಡದು ಅಂತ ನಿಮಗೆ ನೋಡಿದ ತಕ್ಷಣ ಗೊತ್ತಾಗಲ್ಲ ಮಕ್ಕಳೇ. ಹಾಗಾಗಿ ಈ ರೀತಿ ಲೆಕ್ಕಗಳನ್ನು ಮಾಡ್ಕೊಳ್ಳಿ, ಸುಲಭವಾಗಿ ನಾವು ಉತ್ತರವನ್ನು ಬರೀಬಹುದು. ನೋಡಿ, ಮೈನಸ್ ಇಪ್ಪತ್ತೊಂದಕ್ಕೆ ಮೈನಸ್ ಇಪ್ಪತ್ತೊಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಪ್ಲಸ್ ಹತ್ತು, ಮೈನಸ್ ಇಂಟು ಪ್ಲಸ್ ಮೈನಸ್ ಮಕ್ಕಳೇ. ಇಪ್ಪತ್ತೊಂದರಲ್ಲಿ ಹತ್ತನ್ನ ಕಳೆದ್ರೆ ಹನ್ನೊಂದು ಮಕ್ಕಳೇ. ಇವೆರಡರಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಮಕ್ಕಳೇ, ಹಾಗಾಗಿ ಮೈನಸ್ ಹನ್ನೊಂದು. ಮೈನಸ್ ಮೂವತ್ತೊಂದಕ್ಕೆ ಮೈನಸ್ ಮೂವತ್ತೊಂದು, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಹಾಗಾಗಿ ಮೈನಸ್ ಹನ್ನೊಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಮಕ್ಕಳೇ. ಮೂವತ್ತೊಂದಕ್ಕೆ ಹನ್ನೊಂದನ್ನು ಕೂಡಿದ್ರೆ ನಲವತ್ತೆರಡು. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಮೈನಸ್ ನಲವತ್ತೆರಡು. ಮೈನಸ್ ಹನ್ನೊಂದು ದೊಡ್ಡದೋ ಮೈನಸ್ ನಲವತ್ತೆರಡು ದೊಡ್ಡದೋ ಮಕ್ಕಳೇ? ಮೈನಸ್ ಹನ್ನೊಂದು ದೊಡ್ಡದು ಮಕ್ಕಳೇ. ಸಂಖ್ಯಾ ರೇಖೆಯಲ್ಲಿ ಧನ ಪೂರ್ಣಾಂಕಗಳು ಮತ್ತು ಋಣ ಪೂರ್ಣಾಂಕಗಳಲ್ಲಿ ಹೇಳಿದ್ನಲ್ವಾ ಮಕ್ಕಳೇ, ಋಣ ಪೂರ್ಣಾಂಕಗಳು ಸಂಖ್ಯೆಗಳು ದೊಡ್ಡದಾಗ್ತಾ ಹೋದಂಗೆ ಆ ಸಂಖ್ಯೆಯ ಬೆಲೆ ಚಿಕ್ಕದಾಗಿರುತ್ತೆ ಮಕ್ಕಳೇ. ಹಾಗಾಗಿ ಮೈನಸ್ ಹನ್ನೊಂದು ದೊಡ್ಡದಾಗುತ್ತೆ ಮಕ್ಕಳೇ, ಮೈನಸ್ ನಲವತ್ತೆರಡು ಚಿಕ್ಕ ಸಂಖ್ಯೆ ಆಗುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಸಿ ನಲವತ್ತೈದು ಮೈನಸ್ ಮೈನಸ್ ಹನ್ನೊಂದು ಡ್ಯಾಶ್ ಐವತ್ತೇಳು ಪ್ಲಸ್ ಮೈನಸ್ ನಾಲ್ಕು. ನಲವತ್ತೈದಕ್ಕೆ ನಲವತ್ತೈದು ಮೈನಸ್ ಇಂಟು ಮೈನಸ್ ಪ್ಲಸ್ ಮಕ್ಕಳೇ, ಪ್ಲಸ್ ಹನ್ನೊಂದು. ನಲವತ್ತೈದಕ್ಕೆ ಹನ್ನೊಂದನ್ನು ಕೂಡಿದ್ರೆ ಐವತ್ತಾರು. ನಂತರ ಐವತ್ತೇಳು ಪ್ಲಸ್ ಮೈನಸ್ ನಾಲ್ಕಿದೆ ಅಲ್ವಾ, ಐವತ್ತೇಳಕ್ಕೆ ಐವತ್ತೇಳು ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಮೈನಸ್ ನಾಲ್ಕು. ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಮಕ್ಕಳೇ. ಐವತ್ತೇಳರಲ್ಲಿ ನಾಲ್ಕನ್ನು ಕಳೆದ್ರೆ ಐವತ್ಮೂರು. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ ಐವತ್ಮೂರು. ಹಾಗಾದ್ರೆ ಇವೆರಡರಲ್ಲಿ ಯಾವ ಸಂಖ್ಯೆ ದೊಡ್ಡದು ಮಕ್ಕಳೇ? ಐವತ್ತಾರು ಐವತ್ಮೂರಕ್ಕಿಂತ ದೊಡ್ಡದು ಮಕ್ಕಳೇ, ಹಾಗಾಗಿ ಈ ಚಿಹ್ನೆಯನ್ನ ಬರೆಯಿರಿ. ನಂತರ ಡಿ ಮೈನಸ್ ಇಪ್ಪತ್ತೈದು ಮೈನಸ್ ಮೈನಸ್ ನಲವತ್ತೆರಡು ಡ್ಯಾಶ್ ಮೈನಸ್ ನಲವತ್ತೆರಡು ಮೈನಸ್ ಮೈನಸ್ ಇಪ್ಪತ್ತೈದು. ಮೈನಸ್ ಇಪ್ಪತ್ತೈದಕ್ಕೆ ಮೈನಸ್ ಇಪ್ಪತ್ತೈದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಪ್ಲಸ್ ನಲವತ್ತೆರಡು. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. ನಲವತ್ತೆರಡರಲ್ಲಿ ಇಪ್ಪತ್ತೈದನ್ನು ಕಳೆದ್ರೆ ಹದಿನೇಳು. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ ಹದಿನೇಳು.
ನಂತರ ಇಲ್ಲಿ ಗಮನಿಸಿ, ಮೈನಸ್ ನಲವತ್ತೆರಡಕ್ಕೆ ಮೈನಸ್ ನಲವತ್ತೆರಡು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಹಾಗಾಗಿ ಪ್ಲಸ್ ಇಪ್ಪತ್ತೈದು, ಮೈನಸ್ ಇಂಟು ಪ್ಲಸ್ ಮೈನಸ್ ಮಕ್ಕಳೇ. ನಲವತ್ತೆರಡರಲ್ಲಿ ಇಪ್ಪತ್ತೈದನ್ನು ಕಳೆದ್ರೆ ಹದಿನೇಳು. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ ಮಕ್ಕಳೇ, ಹಾಗಾಗಿ ಮೈನಸ್ ಹದಿನೇಳು. ಪ್ಲಸ್ನ ಬೆಲೆ ಹೆಚ್ಚು, ಮೈನಸ್ನ ಬೆಲೆ ಕಡಿಮೆ ಅಲ್ವಾ ಮಕ್ಕಳೇ, ಹಾಗಾಗಿ ಪ್ಲಸ್ ಹದಿನೇಳು ದೊಡ್ಡದು. ಪ್ರಶ್ನೆ ಮೂರು, ಬಿಟ್ಟ ಪದ ತುಂಬಿರಿ ಅಂತ ಇದೆ ಮಕ್ಕಳೇ, ಗಮನಿಸಿ. ಎ ಮೈನಸ್ ಎಂಟು plus dash is equal to ಸೊನ್ನೆ ಅಂತ ಇದೆ ಮಕ್ಕಳೇ. ಮೈನಸ್ ಎಂಟಕ್ಕೆ ಯಾವ ಸಂಖ್ಯೆಯನ್ನ ಕೂಡಿದ್ರೆ ನಮಗೆ ಸೊನ್ನೆ ಬರುತ್ತೆ ಮಕ್ಕಳೇ? ಪ್ಲಸ್ ಎಂಟನ್ನ ಕೂಡಿದ್ರೆ ನಮಗೆ ಉತ್ತರ ಸೊನ್ನೆ ಬರುತ್ತೆ ಮಕ್ಕಳೇ. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, ಎಂಟರಲ್ಲಿ ಎಂಟನ್ನ ಕಳೆದ್ರೆ ಸೊನ್ನೆ ಮಕ್ಕಳೇ. ನಂತರ ಇಲ್ಲಿ ಗಮನಿಸಿ, ಹದಿಮೂರು plus dash is equal to ಸೊನ್ನೆ. ಇಲ್ಲಿ ಪ್ಲಸ್ ಇದೆ ಮಕ್ಕಳೇ, ಹಾಗಾಗಿ ಇಲ್ಲಿ ಮೈನಸ್ ಹದಿಮೂರು ಆಗುತ್ತೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಹದಿಮೂರಲ್ಲಿ ಹದಿಮೂರನ್ನ ಕಳೆದ್ರೆ ಸೊನ್ನೆ ಆಗುತ್ತೆ. ನಂತರ ಸಿ ಹನ್ನೆರಡು ಪ್ಲಸ್ ಮೈನಸ್ ಹನ್ನೆರಡು is equal to dash ಅಂತ ಇದೆ. ಇದಕ್ಕೆ ಉತ್ತರ ಸೊನ್ನೆ ಬರುತ್ತೆ ಮಕ್ಕಳೇ. ಇಲ್ಲಿ ನೋಡಿ ಗಮನಿಸಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಮಕ್ಕಳೇ, ಮೈನಸ್ ಹನ್ನೆರಡು ಆಗುತ್ತೆ. ಪ್ಲಸ್ ಹನ್ನೆರಡು ಮೈನಸ್ ಹನ್ನೆರಡು ಏನಾಗುತ್ತೆ ಮಕ್ಕಳೇ? ಸೊನ್ನೆ ಆಗುತ್ತೆ ಮಕ್ಕಳೇ. ನಂತರ ಮೈನಸ್ ನಾಲ್ಕಕ್ಕೆ ಮೈನಸ್ ಎಂಟನ್ನು ಕೂಡಿದ್ರೆ ನಮಗೆ ಉತ್ತರ ಮೈನಸ್ ಹನ್ನೆರಡು ಬರುತ್ತೆ ಮಕ್ಕಳೇ. ಡ್ಯಾಶ್ ಮೈನಸ್ ಹದಿನೈದು is equal to minus ಹತ್ತು ಅಂತ ಕೊಟ್ಟಿದ್ದಾರೆ. ಪ್ಲಸ್ ಐದರಲ್ಲಿ ಮೈನಸ್ ಹದಿನೈದನ್ನ ಕಳೆದ್ರೆ ನಮಗೆ ಉತ್ತರ ಮೈನಸ್ ಹತ್ತು ಬರುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಪ್ರಶ್ನೆ ನಾಲ್ಕು, ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. ಇದು ಸಹ ತುಂಬಾನೇ ಸುಲಭ ಇದೆ ನೋಡಿ. ಮೈನಸ್ ಏಳು ಮೈನಸ್ ಎಂಟು ಮೈನಸ್ ಮೈನಸ್ ಇಪ್ಪತ್ತೈದು ಅಂತ ಇದೆ ಮಕ್ಕಳೇ. ಮೈನಸ್ ಏಳಕ್ಕೆ ಮೈನಸ್ ಏಳು, ಮೈನಸ್ ಎಂಟಕ್ಕೆ ಮೈನಸ್ ಎಂಟು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಪ್ಲಸ್ ಇಪ್ಪತ್ತೈದು. ಗಮನಿಸಿ ಮಕ್ಕಳೇ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಏಳಕ್ಕೆ ಎಂಟನ್ನು ಕೂಡಿದ್ರೆ ಹದಿನೈದು, ಮೈನಸ್ ಹದಿನೈದು, ನಂತರ ಪ್ಲಸ್ ಇಪ್ಪತ್ತೈದು, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ, ಹಾಗಾಗಿ ಇಪ್ಪತ್ತೈದರಲ್ಲಿ ಹದಿನೈದನ್ನ ಕಳೆದ್ರೆ ಹತ್ತು ಮಕ್ಕಳೇ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಇದೆ ಮಕ್ಕಳೇ, ಹಾಗಾಗಿ ಪ್ಲಸ್ ಹತ್ತು. ನಂತರ ಬಿ ಮೈನಸ್ ಹದಿಮೂರು ಪ್ಲಸ್ ಮೂವತ್ತೆರಡು ಮೈನಸ್ ಎಂಟು ಮೈನಸ್ ಒಂದು ಅಂತ ಇದೆ ಮಕ್ಕಳೇ. ಇಲ್ಲಿ ಗಮನಿಸಿ ಮಕ್ಕಳೇ ನೋಡಿ, ಮೈನಸ್ ಹದಿಮೂರು ನಂತರ ಮೈನಸ್ ಎಂಟು ನಂತರ ಮೈನಸ್ ಒಂದು, ಈ ಮೂರನ್ನು ಸಹ ಒಂದೇ ಸೈಡಲ್ಲಿ ಬರ್ಕೊಳ್ಳಿ ಮಕ್ಕಳೇ, ಯಾಕೆಂದ್ರೆ ಇವೆಲ್ಲವೂ ಸಹ ವ್ಯವಕಲನವಾಗಿವೆ ಮಕ್ಕಳೇ, ಕಳಿಬೇಕು. ನಂತರ ಪ್ಲಸ್ ಮೂವತ್ತೆರಡು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತಾವೆ ಮಕ್ಕಳೇ, ಹಾಗಾಗಿ ಇವೆಲ್ಲವನ್ನು ಕೂಡಿದಾಗ ಬರುವ ಉತ್ತರ ಮೈನಸ್ ಇಪ್ಪತ್ತೆರಡು ಪ್ಲಸ್ ಮೂವತ್ತೆರಡು. ನಂತರ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಮಕ್ಕಳೇ. ಮೂವತ್ತೆರಡರಲ್ಲಿ ಇಪ್ಪತ್ತೆರಡನ್ನ ಕಳೆದ್ರೆ ಹತ್ತು ಮಕ್ಕಳೇ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ ಹತ್ತು. ನಂತರ ಸಿ ಮೈನಸ್ ಏಳು ಪ್ಲಸ್ ಮೈನಸ್ ಎಂಟು ಪ್ಲಸ್ ಮೈನಸ್ ತೊಂಬತ್ತು. ಗಮನಿಸಿ ಮಕ್ಕಳೇ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಏಳಕ್ಕೆ ಎಂಟನ್ನು ಕೂಡಿದ್ರೆ ಹದಿನೈದು ಮಕ್ಕಳೇ, ಮೈನಸ್ ಹದಿನೈದು. ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ, ಹಾಗಾಗಿ ಮೈನಸ್ ಹದಿನೈದು ಪ್ಲಸ್ ಮೈನಸ್ ತೊಂಬತ್ತು. ನೋಡಿ ಗಮನಿಸಿ ಮಕ್ಕಳೇ, ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ತೊಂಬತ್ತಕ್ಕೆ ಹದಿನೈದನ್ನು ಕೂಡಿದ್ರೆ ನೂರ ಐದು ಮಕ್ಕಳೇ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಮೈನಸ್, ಹಾಗಾಗಿ ಮೈನಸ್ ನೂರ ಐದು. ನಂತರ ಡಿ, ಐವತ್ತು ಮೈನಸ್ ಮೈನಸ್ ನಲವತ್ತು ಮೈನಸ್ ಮೈನಸ್ ಎರಡು. ಐವತ್ತಕ್ಕೆ ಐವತ್ತು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಹಾಗಾಗಿ ಪ್ಲಸ್ ನಲವತ್ತು. ನಂತರ ಮೈನಸ್ ಇಂಟು ಮೈನಸ್ ಪ್ಲಸ್, ಹಾಗಾಗಿ ಪ್ಲಸ್ ಎರಡು. ನೋಡಿ ಮಕ್ಕಳೇ, ಐವತ್ತಕ್ಕೆ ನಲವತ್ತನ್ನು ಕೂಡಿ ತೊಂಬತ್ತಾಗುತ್ತೆ ಮಕ್ಕಳೇ. ನಂತರ ಪ್ಲಸ್ ಎರಡು, ತೊಂಬತ್ತಕ್ಕೆ ಎರಡನ್ನು ಕೂಡಿದ್ರೆ ತೊಂಬತ್ತೆರಡಾಗುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.